ಬೆಂಗಳೂರಿನ ಜನ ಹೊಸ ವರ್ಷವನ್ನ ಹೇಗೆಲ್ಲ ಬರಮಾಡಿಕೊಂಡ್ರು ಅಂತ ಹೇಳಿದ್ರೆ, ಗುಂಡು ತುಂಡು ಮೋಜು ಮಸ್ತಿಯೊಂದಿಗೆ ತಾವು ಎಲ್ಲರೂ ಕೂಡ ಸಂಭ್ರಮಿಸ್ತಾ ಇದ್ರೆ, ಇಲ್ಲಿ ಈ ಭಾಗದಲ್ಲಿ ಗಾಂಜಾ ಘಾಟು, ಅಮಲಿನ ಘಾಟು, ಹುಕ್ಕ ಘಾಟನ್ನ ಅಮಲೇರಿಸಿಕೊಂಡು ಇವರು ನ್ಯೂ ಇಯರ್ ನಶೆಯಲ್ಲಿ ತೇಲಾಡಿದ್ದಾರೆ ಯುವಕರು. ಹೊಸ ವರ್ಷಾಚರಣೆಯಲ್ಲಿ ಗಾಂಜಾ ಘಾಟು ಫುಲ್ ಟೈಟು. ಹೇಗೆಲ್ಲ ನಶೆಯನ್ನ ಏರಿಸಿಕೊಂಡ್ರು ಗೊತ್ತಾ ನಶೆಕೋರರು? ಹೇಗೆಲ್ಲ ಸಪ್ಲೈ ಆಗಿತ್ತು ಗೊತ್ತಾ ನಿಮಗೆ? ಕರ್ನಾಟಕದಲ್ಲಿ ನಿಷೇಧ ಆಗಿರುವ ಹುಕ್ಕ. republic kannada ದ ಡೇರಿಂಗ್ ಸ್ಟಿಂಗ್ ಆಪರೇಷನ್ ಅಲ್ಲಿ ಡ್ರಗ್ಸ್ ದಂಧೆಯ ಕರಾಳ ಸತ್ಯ ಬಯಲಾಗಿದೆ. ಸಾಕ್ಷ್ಯ ಕೇಳಿದ್ದ ಮಾನ್ಯ ಹೋಮ್ ಮಿನಿಸ್ಟರ್ ಸಾಹೇಬ್ರೆ, ಈ ಸ್ಟೋರಿಯನ್ನ ನೋಡಿ ನೀವು. ಬೆಳಗಾವಿಯ ಚಳಿಗಾಲದ ಅಧಿವೇಶನದಲ್ಲಿ ನಾವು ಡ್ರಗ್ಸ್ ಜಾಲವನ್ನ ನಿಮ್ಮ ಮುಂದೆ ತೆರೆದಿಟ್ರೆ ಸಾಕ್ಷಿ ಕೊಡಿ ಅಂತ ಕೇಳಿದ್ರಲ್ಲ, ಇವತ್ತು ಸಾಕ್ಷಿ ಸಮೇತ ನಿಮ್ಮ ಮುಂದೆ ನಾವು ಇದನ್ನ ತೆರೆದಿಡ್ತಾ ಇದೀವಿ. ಹೇಗೆಲ್ಲ ಬೆಂಗಳೂರಿನಲ್ಲಿ ಆಪರೇಟ್ ಆಗ್ತಾ ಇದೆ ಈ ಜಾಲ ಅನ್ನೋದು, ಹೇಗೆಲ್ಲ ಈ ಹುಕ್ಕ ಅನ್ನುವಂಥ ಒಂದು ಮಾದಕ ವ್ಯಸನ ಅದು ಯುವಕರನ್ನ ಹೇಗೆಲ್ಲ ಆಪೋಷಣ ತೆಗೆದುಕೊಳ್ತಾ ಇದೆ ಅನ್ನೋದನ್ನ ನಿಮ್ಮ ಮುಂದೆ ನಾವು ಇವತ್ತು ತೆರೆದಿಡ್ತಾ ಇದ್ದೀವಿ. ಸಾಕ್ಷಿ ತಗೊಳ್ಳಿ ಈಗ ಮಾನ್ಯ ಹೋಮ್ ಮಿನಿಸ್ಟ್ರೇ, ಸಾಕ್ಷಿ ತಗೊಳ್ಳಿ ಈಗ ಮಾನ್ಯ ಈ ಸರ್ಕಾರದ ಘನತೆವೆತ್ತ ಮಾನ್ಯ ಮುಖ್ಯಮಂತ್ರಿಗಳೇ. ಹೊಸ ವರ್ಷಾಚರಣೆಯ ಸಂದರ್ಭದಲ್ಲಿ ನಿಷೇಧವಾಗಿದ್ದಂಥ ಹುಕ್ಕ ಹೇಗೆಲ್ಲ ಆನ್ಲೈನ್ ನಲ್ಲಿ ಸಪ್ಲೈ ಆಗಿ ಬೆಂಗಳೂರಿನ ಜನ ಹೊಸ ವರ್ಷವನ್ನ ಹೇಗೆಲ್ಲ ಬರಮಾಡಿಕೊಂಡ್ರು ಅಂತ ಹೇಳಿದ್ರೆ, ಗುಂಡು ತುಂಡು ಮೋಜು ಮಸ್ತಿಯೊಂದಿಗೆ ತಾವು ಎಲ್ಲರೂ ಕೂಡ ಸಂಭ್ರಮಿಸ್ತಾ ಇದ್ರೆ, ಇಲ್ಲಿ ಈ ಭಾಗದಲ್ಲಿ ಗಾಂಜಾ ಘಾಟು, ಅಮಲಿನ ಘಾಟು, ಹುಕ್ಕ ಘಾಟನ್ನ ಅಮಲೇರಿಸಿಕೊಂಡು ಇವರು ನ್ಯೂ ಇಯರ್ ನಶೆಯಲ್ಲಿ ತೇಲಾಡಿದ್ದಾರೆ ಯುವಕರು. ಹೊಸ ವರ್ಷಾಚರಣೆಯಲ್ಲಿ ಗಾಂಜಾ ಘಾಟು ಫುಲ್ ಟೈಟು. ಹೇಗೆಲ್ಲ ನಶೆಯನ್ನ ಏರಿಸಿಕೊಂಡ್ರು ಗೊತ್ತಾ ನಶೆಕೋರರು? ಹೇಗೆಲ್ಲ ಸಪ್ಲೈ ಆಗಿತ್ತು ಗೊತ್ತಾ ನಿಮಗೆ? ಕರ್ನಾಟಕದಲ್ಲಿ ನಿಷೇಧ ಆಗಿರುವ ಹುಕ್ಕ. republic kannada ದ ಡೇರಿಂಗ್ ಸ್ಟಿಂಗ್ ಆಪರೇಷನ್ ಅಲ್ಲಿ ಡ್ರಗ್ಸ್ ದಂಧೆಯ ಕರಾಳ ಸತ್ಯ ಬಯಲಾಗಿದೆ. ಸಾಕ್ಷ್ಯ ಕೇಳಿದ್ದ ಮಾನ್ಯ ಹೋಮ್ ಮಿನಿಸ್ಟರ್ ಸಾಹೇಬ್ರೆ, ಈ ಸ್ಟೋರಿಯನ್ನ ನೋಡಿ ನೀವು. ಬೆಳಗಾವಿಯ ಚಳಿಗಾಲದ ಅಧಿವೇಶನದಲ್ಲಿ ನಾವು ಡ್ರಗ್ಸ್ ಜಾಲವನ್ನ ನಿಮ್ಮ ಮುಂದೆ ತೆರೆದಿಟ್ರೆ ಸಾಕ್ಷಿ ಕೊಡಿ ಅಂತ ಕೇಳಿದ್ರಲ್ಲ, ಇವತ್ತು ಸಾಕ್ಷಿ ಸಮೇತ ನಿಮ್ಮ ಮುಂದೆ ನಾವು ಇದನ್ನ ತೆರೆದಿಡ್ತಾ ಇದೀವಿ. ಹೇಗೆಲ್ಲ ಬೆಂಗಳೂರಿನಲ್ಲಿ ಆಪರೇಟ್ ಆಗ್ತಾ ಇದೆ ಈ ಜಾಲ ಅನ್ನೋದು, ಹೇಗೆಲ್ಲ ಈ ಹುಕ್ಕ ಅನ್ನುವಂಥ ಒಂದು ಮಾದಕ ವ್ಯಸನ ಅದು ಯುವಕರನ್ನ ಹೇಗೆಲ್ಲ ಆಪೋಷಣ ತೆಗೆದುಕೊಳ್ತಾ ಇದೆ ಅನ್ನೋದನ್ನ ನಿಮ್ಮ ಮುಂದೆ ನಾವು ಇವತ್ತು ತೆರೆದಿಡ್ತಾ ಇದ್ದೀವಿ. ಸಾಕ್ಷಿ ತಗೊಳ್ಳಿ ಈಗ ಮಾನ್ಯ ಹೋಮ್ ಮಿನಿಸ್ಟ್ರೇ, ಸಾಕ್ಷಿ ತಗೊಳ್ಳಿ ಈಗ ಮಾನ್ಯ ಈ ಸರ್ಕಾರದ ಘನತೆವೆತ್ತ ಮಾನ್ಯ ಮುಖ್ಯಮಂತ್ರಿಗಳೇ. ಹೊಸ ವರ್ಷಾಚರಣೆಯ ಸಂದರ್ಭದಲ್ಲಿ ನಿಷೇಧವಾಗಿದ್ದಂಥ ಹುಕ್ಕ ಹೇಗೆಲ್ಲ ಆನ್ಲೈನ್ ನಲ್ಲಿ ಸಪ್ಲೈ ಆಗಿ ಬೆಂಗಳೂರಿನ ಜನ ಹೊಸ ವರ್ಷವನ್ನ ಹೇಗೆಲ್ಲ ಬರಮಾಡಿಕೊಂಡ್ರು ಅಂತ ಹೇಳಿದ್ರೆ, ಗುಂಡು ತುಂಡು ಮೋಜು ಮಸ್ತಿಯೊಂದಿಗೆ ತಾವು ಎಲ್ಲರೂ ಕೂಡ ಸಂಭ್ರಮಿಸ್ತಾ ಇದ್ರೆ, ಇಲ್ಲಿ ಈ ಭಾಗದಲ್ಲಿ ಗಾಂಜಾ ಘಾಟು, ಅಮಲಿನ ಘಾಟು, ಹುಕ್ಕ ಘಾಟನ್ನ ಅಮಲೇರಿಸಿಕೊಂಡು ಇವರು ನ್ಯೂ ಇಯರ್ ನಶೆಯಲ್ಲಿ ತೇಲಾಡಿದ್ದಾರೆ ಯುವಕರು.
ಹೊಸ ವರ್ಷಾಚರಣೆಯಲ್ಲಿ ಗಾಂಜಾ ಘಾಟು ಫುಲ್ ಟೈಟು. ಹೇಗೆಲ್ಲ ನಶೆಯನ್ನ ಏರಿಸಿಕೊಂಡ್ರು ಗೊತ್ತಾ ನಶೆಕೋರರು? ಹೇಗೆಲ್ಲ ಸಪ್ಲೈ ಆಗಿತ್ತು ಗೊತ್ತಾ ನಿಮಗೆ ಕರ್ನಾಟಕದಲ್ಲಿ ನಿಷೇಧ ಆಗಿರುವ ಹುಕ್ಕ? republic kannada ಡೇರಿಂಗ್ ಸ್ಟಿಂಗ್ ಆಪರೇಷನ್ ಅಲ್ಲಿ ಡ್ರಗ್ಸ್ ದಂಧೆಯ ಕರಾಳ ಸತ್ಯ ಬಯಲಾಗಿದೆ. ಸಾಕ್ಷ್ಯ ಕೇಳಿದ್ದ ಮಾನ್ಯ ಹೋಮ್ ಮಿನಿಸ್ಟರ್ ಸಾಹೇಬ್ರೆ, ಈ ಸ್ಟೋರಿಯನ್ನ ನೋಡಿ ನೀವು. ಬೆಳಗಾವಿಯ ಚಳಿಗಾಲದ ಅಧಿವೇಶನದಲ್ಲಿ ನಾವು ಡ್ರಗ್ಸ್ ಜಾಲವನ್ನ ನಿಮ್ಮ ಮುಂದೆ ತೆರೆದಿಟ್ರೆ ಸಾಕ್ಷಿ ಕೊಡಿ ಅಂತ ಕೇಳಿದ್ರಲ್ಲ, ಇವತ್ತು ಸಾಕ್ಷಿ ಸಮೇತ ನಿಮ್ಮ ಮುಂದೆ ನಾವು ಇದನ್ನ ತೆರೆದಿಡ್ತಾ ಇದೀವಿ. ಹೇಗೆಲ್ಲ ಬೆಂಗಳೂರಿನಲ್ಲಿ ಆಪರೇಟ್ ಆಗ್ತಾ ಇದೆ ಈ ಜಾಲ ಅನ್ನೋದು, ಹೇಗೆಲ್ಲ ಈ ಹುಕ್ಕ ಅನ್ನುವಂತ ಒಂದು ಮಾದಕ ವ್ಯಸನ ಅದು ಯುವಕರನ್ನ ಹೇಗೆಲ್ಲ ಆಪೋಷಣ ತೆಗೆದುಕೊಳ್ತಾ ಇದೆ ಅನ್ನೋದನ್ನ ನಿಮ್ಮ ಮುಂದೆ ನಾವು ಇವತ್ತು ತೆರೆದಿಡ್ತಾ ಇದ್ದೀವಿ. ಸಾಕ್ಷಿ ತಗೊಳ್ಳಿ ಈಗ ಮಾನ್ಯ ಹೋಮ್ ಮಿನಿಸ್ಟ್ರೇ, ಸಾಕ್ಷಿ ತಗೊಳ್ಳಿ ಈಗ ಮಾನ್ಯ ಈ ಸರ್ಕಾರದ ಘನತೆವೆತ್ತ ಮಾನ್ಯ ಮುಖ್ಯಮಂತ್ರಿಗಳೇ. ಹೊಸ ವರ್ಷಾಚರಣೆಯ ಸಂದರ್ಭದಲ್ಲಿ ನಿಷೇಧವಾಗಿದ್ದಂತ ಹುಕ್ಕ ಹೇಗೆಲ್ಲ ಆನ್ಲೈನ್ ನಲ್ಲಿ ಸಪ್ಲೈ ಆಗಿ ಬೆಂಗಳೂರಿನ ಜನ ಹೊಸ ವರ್ಷವನ್ನ ಹೇಗೆಲ್ಲ ಬರಮಾಡಿಕೊಂಡ್ರು ಅಂತ ಹೇಳಿದ್ರೆ, ಗುಂಡು ತುಂಡು ಮೋಜು ಮಸ್ತಿಯೊಂದಿಗೆ ತಾವು ಎಲ್ಲರೂ ಕೂಡ ಸಂಭ್ರಮಿಸ್ತಾ ಇದ್ರೆ, ಇಲ್ಲಿ ಈ ಭಾಗದಲ್ಲಿ ಗಾಂಜಾ ಘಾಟು, ಅಮಲಿನ ಘಾಟು, ಹುಕ್ಕ ಘಾಟನ್ನ ಅಮಲೇರಿಸಿಕೊಂಡು ಇವರು ನ್ಯೂ ಇಯರ್ ನಶೆಯಲ್ಲಿ ತೇಲಾಡಿದ್ದಾರೆ ಯುವಕರು. ಹೊಸ ವರ್ಷಾಚರಣೆಯಲ್ಲಿ ಗಾಂಜಾ ಘಾಟು ಫುಲ್ ಟೈಟು. ಹೇಗೆಲ್ಲ ನಶೆಯನ್ನ ಏರಿಸಿಕೊಂಡ್ರು ಗೊತ್ತಾ ನಶೆಕೋರರು? ಹೇಗೆಲ್ಲ ಸಪ್ಲೈ ಆಗಿತ್ತು ಗೊತ್ತಾ ನಿಮಗೆ ಕರ್ನಾಟಕದಲ್ಲಿ ನಿಷೇಧ ಆಗಿರುವ ಹುಕ್ಕ? republic kannada ಡೇರಿಂಗ್ ಸ್ಟಿಂಗ್ ಆಪರೇಷನ್ ಅಲ್ಲಿ ಡ್ರಗ್ಸ್ ದಂಧೆಯ ಕರಾಳ ಸತ್ಯ ಬಯಲಾಗಿದೆ. ಸಾಕ್ಷ್ಯ ಕೇಳಿದ್ದ ಮಾನ್ಯ ಹೋಮ್ ಮಿನಿಸ್ಟರ್ ಸಾಹೇಬ್ರೆ, ಈ ಸ್ಟೋರಿಯನ್ನ ನೋಡಿ ನೀವು. ಬೆಳಗಾವಿಯ ಚಳಿಗಾಲದ ಅಧಿವೇಶನದಲ್ಲಿ ನಾವು ಡ್ರಗ್ಸ್ ಜಾಲವನ್ನ ನಿಮ್ಮ ಮುಂದೆ ತೆರೆದಿಟ್ರೆ ಸಾಕ್ಷಿ ಕೊಡಿ ಅಂತ ಕೇಳಿದ್ರಲ್ಲ, ಇವತ್ತು ಸಾಕ್ಷಿ ಸಮೇತ ನಿಮ್ಮ ಮುಂದೆ ನಾವು ಇದನ್ನ ತೆರೆದಿಡ್ತಾ ಇದೀವಿ. ಹೇಗೆಲ್ಲ ಬೆಂಗಳೂರಿನಲ್ಲಿ ಆಪರೇಟ್ ಆಗ್ತಾ ಇದೆ ಈ ಜಾಲ ಅನ್ನೋದು, ಹೇಗೆಲ್ಲ ಈ ಹುಕ್ಕ ಅನ್ನುವಂತ ಒಂದು ಮಾದಕ ವ್ಯಸನ ಅದು ಯುವಕರನ್ನ ಹೇಗೆಲ್ಲ ಆಪೋಷಣ ತೆಗೆದುಕೊಳ್ತಾ ಇದೆ ಅನ್ನೋದನ್ನ ನಿಮ್ಮ ಮುಂದೆ ನಾವು ಇವತ್ತು ತೆರೆದಿಡ್ತಾ ಇದ್ದೀವಿ. ಸಾಕ್ಷಿ ತಗೊಳ್ಳಿ ಈಗ ಮಾನ್ಯ ಹೋಮ್ ಮಿನಿಸ್ಟ್ರೇ, ಸಾಕ್ಷಿ ತಗೊಳ್ಳಿ ಈಗ ಮಾನ್ಯ ಈ ಸರ್ಕಾರದ ಘನತೆವೆತ್ತ ಮಾನ್ಯ ಮುಖ್ಯಮಂತ್ರಿಗಳೇ. ಹೊಸ ವರ್ಷಾಚರಣೆಯ ಸಂದರ್ಭದಲ್ಲಿ ನಿಷೇಧವಾಗಿದ್ದಂತ ಹುಕ್ಕ ಹೇಗೆಲ್ಲ ಆನ್ಲೈನ್ ನಲ್ಲಿ ಸಪ್ಲೈ ಆಗಿ ಬೆಂಗಳೂರಿನ ಜನ ಹೊಸ ವರ್ಷವನ್ನ ಹೇಗೆಲ್ಲ ಬರಮಾಡಿಕೊಂಡ್ರು ಅಂತ ಹೇಳಿದ್ರೆ, ಗುಂಡು ತುಂಡು ಮೋಜು ಮಸ್ತಿಯೊಂದಿಗೆ ತಾವು ಎಲ್ಲರೂ ಕೂಡ ಸಂಭ್ರಮಿಸ್ತಾ ಇದ್ರೆ, ಇಲ್ಲಿ ಈ ಭಾಗದಲ್ಲಿ ಗಾಂಜಾ ಘಾಟು, ಅಮಲಿನ ಘಾಟು, ಹುಕ್ಕ ಘಾಟನ್ನ ಅಮಲೇರಿಸಿಕೊಂಡು ಇವರು ನ್ಯೂ ಇಯರ್ ನಶೆಯಲ್ಲಿ ತೇಲಾಡಿದ್ದಾರೆ ಯುವಕರು. ಹೊಸ ವರ್ಷಾಚರಣೆಯಲ್ಲಿ ಗಾಂಜಾ ಘಾಟು ಫುಲ್ ಟೈಟು. ಹೇಗೆಲ್ಲ ನಶೆಯನ್ನ ಏರಿಸಿಕೊಂಡ್ರು ಗೊತ್ತಾ ನಶೆಕೋರರು?
ಹೇಗೆಲ್ಲ ಸಪ್ಲೈ ಆಗಿತ್ತು ಗೊತ್ತಾ ನಿಮಗೆ? ಕರ್ನಾಟಕದಲ್ಲಿ ನಿಷೇಧ ಆಗಿರುವ ಹುಕ್ಕ. ರಿಪಬ್ಲಿಕ್ ಕನ್ನಡದ ಡೇರಿಂಗ್ ಸ್ಟಿಂಗ್ ಆಪರೇಷನ್ ಅಲ್ಲಿ ಡ್ರಗ್ಸ್ ದಂಧೆಯ ಕರಾಳ ಸತ್ಯ ಬಯಲಾಗಿದೆ. ಸಾಕ್ಷ್ಯ ಕೇಳಿದ್ದ ಮಾನ್ಯ ಹೋಮ್ ಮಿನಿಸ್ಟರ್ ಸಾಹೇಬ್ರೆ, ಈ ಸ್ಟೋರಿಯನ್ನ ನೋಡಿ ನೀವು. ನೀವು ಬೆಳಗಾವಿಯ ಚಳಿಗಾಲದ ಅಧಿವೇಶನದಲ್ಲಿ ನಾವು ಡ್ರಗ್ಸ್ ಜಾಲವನ್ನ ನಿಮ್ಮ ಮುಂದೆ ತೆರೆದಿಟ್ರೆ ಸಾಕ್ಷಿ ಕೊಡಿ ಅಂತ ಕೇಳಿದ್ರಲ್ಲ, ಇವತ್ತು ಸಾಕ್ಷಿ ಸಮೇತ ನಿಮ್ಮ ಮುಂದೆ ನಾವು ಇದನ್ನ ತೆರೆದಿಡ್ತಾ ಇದೀವಿ. ಹೇಗೆಲ್ಲ ಬೆಂಗಳೂರಿನಲ್ಲಿ ಆಪರೇಟ್ ಆಗ್ತಾ ಇದೆ ಈ ಜಾಲ ಅನ್ನೋದು, ಹೇಗೆಲ್ಲ ಈ ಹುಕ್ಕ ಅನ್ನುವಂತ ಒಂದು ಮಾದಕ ವ್ಯಸನ ಅದು ಯುವಕರನ್ನ ಹೇಗೆಲ್ಲ ಆಪೋಷಣ ತೆಗೆದುಕೊಳ್ತಾ ಇದೆ ಅನ್ನೋದನ್ನ ನಿಮ್ಮ ಮುಂದೆ ನಾವು ಇವತ್ತು ತೆರೆದಿಡ್ತಾ ಇದ್ದೀವಿ. ಸಾಕ್ಷಿ ತಗೊಳ್ಳಿ ಈಗ ಮಾನ್ಯ ಹೋಮ್ ಮಿನಿಸ್ಟ್ರೇ, ಸಾಕ್ಷಿ ತಗೊಳ್ಳಿ ಈಗ ಮಾನ್ಯ ಈ ಸರ್ಕಾರದ ಘನತೆವೆತ್ತ ಮಾನ್ಯ ಮುಖ್ಯಮಂತ್ರಿಗಳೇ. ಹೊಸ ವರ್ಷಾಚರಣೆಯ ಸಂದರ್ಭದಲ್ಲಿ ನಿಷೇಧವಾಗಿದ್ದಂತ ಹುಕ್ಕ ಹೇಗೆಲ್ಲ ಆನ್ಲೈನ್ ನಲ್ಲಿ ಸಪ್ಲೈ ಆಗಿ ಬೆಂಗಳೂರಿನ ಜನ ಹೊಸ ವರ್ಷವನ್ನ ಹೇಗೆಲ್ಲ ಬರಮಾಡಿಕೊಂಡ್ರು ಅಂತ ಹೇಳಿದ್ರೆ, ಗುಂಡು ತುಂಡು ಮೋಜು ಮಸ್ತಿಯೊಂದಿಗೆ ತಾವು ಎಲ್ಲರೂ ಕೂಡ ಸಂಭ್ರಮಿಸ್ತಾ ಇದ್ರೆ, ಇಲ್ಲಿ ಈ ಭಾಗದಲ್ಲಿ ಗಾಂಜಾ ಘಾಟು, ಅಮಲಿನ ಘಾಟು, ಹುಕ್ಕ ಘಾಟನ್ನ ಅಮಲೇರಿಸಿಕೊಂಡು ಇವರು ನ್ಯೂ ಇಯರ್ ನಶೆಯಲ್ಲಿ ತೇಲಾಡಿದ್ದಾರೆ ಯುವಕರು. ಹೊಸ ವರ್ಷಾಚರಣೆಯಲ್ಲಿ ಗಾಂಜಾ ಘಾಟು ಫುಲ್ ಟೈಟು. ಹೇಗೆಲ್ಲ ನಶೆಯನ್ನ ಏರಿಸಿಕೊಂಡ್ರು ಗೊತ್ತಾ ನಶೆಕೋರರು? ಹೇಗೆಲ್ಲ ಸಪ್ಲೈ ಆಗಿತ್ತು ಗೊತ್ತಾ ನಿಮಗೆ? ಕರ್ನಾಟಕದಲ್ಲಿ ನಿಷೇಧ ಆಗಿರುವ ಹುಕ್ಕ. ರಿಪಬ್ಲಿಕ್ ಕನ್ನಡದ ಡೇರಿಂಗ್ ಸ್ಟಿಂಗ್ ಆಪರೇಷನ್ ಅಲ್ಲಿ ಡ್ರಗ್ಸ್ ದಂಧೆಯ ಕರಾಳ ಸತ್ಯ ಬಯಲಾಗಿದೆ. ಸಾಕ್ಷ್ಯ ಕೇಳಿದ್ದ ಮಾನ್ಯ ಹೋಮ್ ಮಿನಿಸ್ಟರ್ ಸಾಹೇಬ್ರೆ, ಈ ಸ್ಟೋರಿಯನ್ನ ನೋಡಿ ನೀವು. ನೀವು ಬೆಳಗಾವಿಯ ಚಳಿಗಾಲದ ಅಧಿವೇಶನದಲ್ಲಿ ನಾವು ಡ್ರಗ್ಸ್ ಜಾಲವನ್ನ ನಿಮ್ಮ ಮುಂದೆ ತೆರೆದಿಟ್ರೆ ಸಾಕ್ಷಿ ಕೊಡಿ ಅಂತ ಕೇಳಿದ್ರಲ್ಲ, ಇವತ್ತು ಸಾಕ್ಷಿ ಸಮೇತ ನಿಮ್ಮ ಮುಂದೆ ನಾವು ಇದನ್ನ ತೆರೆದಿಡ್ತಾ ಇದೀವಿ. ಹೇಗೆಲ್ಲ ಬೆಂಗಳೂರಿನಲ್ಲಿ ಆಪರೇಟ್ ಆಗ್ತಾ ಇದೆ ಈ ಜಾಲ ಅನ್ನೋದು, ಹೇಗೆಲ್ಲ ಈ ಹುಕ್ಕ ಅನ್ನುವಂತ ಒಂದು ಮಾದಕ ವ್ಯಸನ ಅದು ಯುವಕರನ್ನ ಹೇಗೆಲ್ಲ ಆಪೋಷಣ ತೆಗೆದುಕೊಳ್ತಾ ಇದೆ ಅನ್ನೋದನ್ನ ನಿಮ್ಮ ಮುಂದೆ ನಾವು ಇವತ್ತು ತೆರೆದಿಡ್ತಾ ಇದ್ದೀವಿ. ಸಾಕ್ಷಿ ತಗೊಳ್ಳಿ ಈಗ ಮಾನ್ಯ ಹೋಮ್ ಮಿನಿಸ್ಟ್ರೇ, ಸಾಕ್ಷಿ ತಗೊಳ್ಳಿ ಈಗ ಮಾನ್ಯ ಈ ಸರ್ಕಾರದ ಘನತೆವೆತ್ತ ಮಾನ್ಯ ಮುಖ್ಯಮಂತ್ರಿಗಳೇ. ಹೊಸ ವರ್ಷಾಚರಣೆಯ ಸಂದರ್ಭದಲ್ಲಿ ನಿಷೇಧವಾಗಿದ್ದಂತ ಹುಕ್ಕ ಹೇಗೆಲ್ಲ ಆನ್ಲೈನ್ ನಲ್ಲಿ ಸಪ್ಲೈ ಆಗಿ ಬೆಂಗಳೂರಿನ ಜನ ಹೊಸ ವರ್ಷವನ್ನ ಹೇಗೆಲ್ಲ ಬರಮಾಡಿಕೊಂಡ್ರು ಅಂತ ಹೇಳಿದ್ರೆ, ಗುಂಡು ತುಂಡು ಮೋಜು ಮಸ್ತಿಯೊಂದಿಗೆ ತಾವು ಎಲ್ಲರೂ ಕೂಡ ಸಂಭ್ರಮಿಸ್ತಾ ಇದ್ರೆ, ಇಲ್ಲಿ ಈ ಭಾಗದಲ್ಲಿ ಗಾಂಜಾ ಘಾಟು, ಅಮಲಿನ ಘಾಟು, ಹುಕ್ಕ ಘಾಟನ್ನ ಅಮಲೇರಿಸಿಕೊಂಡು ಇವರು ನ್ಯೂ ಇಯರ್ ನಶೆಯಲ್ಲಿ ತೇಲಾಡಿದ್ದಾರೆ ಯುವಕರು. ಹೊಸ ವರ್ಷಾಚರಣೆಯಲ್ಲಿ ಗಾಂಜಾ ಘಾಟು ಫುಲ್ ಟೈಟು. ಹೇಗೆಲ್ಲ ನಶೆಯನ್ನ ಏರಿಸಿಕೊಂಡ್ರು ಗೊತ್ತಾ ನಶೆಕೋರರು? ಹೇಗೆಲ್ಲ ಸಪ್ಲೈ ಆಗಿತ್ತು ಗೊತ್ತಾ ನಿಮಗೆ? ಕರ್ನಾಟಕದಲ್ಲಿ ನಿಷೇಧ ಆಗಿರುವ ಹುಕ್ಕ. ರಿಪಬ್ಲಿಕ್ ಕನ್ನಡದ ಡೇರಿಂಗ್ ಸ್ಟಿಂಗ್ ಆಪರೇಷನ್ ಅಲ್ಲಿ ಡ್ರಗ್ಸ್ ದಂಧೆಯ ಕರಾಳ ಸತ್ಯ ಬಯಲಾಗಿದೆ. ಸಾಕ್ಷ್ಯ ಕೇಳಿದ್ದ ಮಾನ್ಯ ಹೋಮ್ ಮಿನಿಸ್ಟರ್ ಸಾಹೇಬ್ರೆ, ಈ ಸ್ಟೋರಿಯನ್ನ ನೋಡಿ ನೀವು.
ನೀವು ಬೆಳಗಾವಿಯ ಚಳಿಗಾಲದ ಅಧಿವೇಶನದಲ್ಲಿ ನಾವು ಡ್ರಗ್ಸ್ ಜಾಲವನ್ನ ನಿಮ್ಮ ಮುಂದೆ ತೆರೆದಿಟ್ರೆ ಸಾಕ್ಷಿ ಕೊಡಿ ಅಂತ ಕೇಳಿದ್ರಲ್ಲ, ಇವತ್ತು ಸಾಕ್ಷಿ ಸಮೇತ ನಿಮ್ಮ ಮುಂದೆ ನಾವು ಇದನ್ನ ತೆರೆದಿಡ್ತಾ ಇದೀವಿ. ಹೇಗೆಲ್ಲ ಬೆಂಗಳೂರಿನಲ್ಲಿ ಆಪರೇಟ್ ಆಗ್ತಾ ಇದೆ ಈ ಜಾಲ ಅನ್ನೋದು, ಹೇಗೆಲ್ಲ ಈ ಹುಕ್ಕ ಅನ್ನುವಂಥ ಒಂದು ಮಾದಕ ವ್ಯಸನ ಅದು ಯುವಕರನ್ನ ಹೇಗೆಲ್ಲ ಆಪೋಷಣ ತೆಗೆದುಕೊಳ್ತಾ ಇದೆ ಅನ್ನೋದನ್ನ ನಿಮ್ಮ ಮುಂದೆ ನಾವು ಇವತ್ತು ತೆರೆದಿಡ್ತಾ ಇದ್ದೀವಿ. ಸಾಕ್ಷಿ ತಗೊಳ್ಳಿ ಈಗ ಮಾನ್ಯ ಹೋಮ್ ಮಿನಿಸ್ಟ್ರೇ, ಸಾಕ್ಷಿ ತಗೊಳ್ಳಿ ಈಗ ಮಾನ್ಯ ಈ ಸರ್ಕಾರದ ಘನತೆವೆತ್ತ ಮಾನ್ಯ ಮುಖ್ಯಮಂತ್ರಿಗಳೇ. ಹೊಸ ವರ್ಷಾಚರಣೆಯ ಸಂದರ್ಭದಲ್ಲಿ ನಿಷೇಧವಾಗಿದ್ದಂಥ ಹುಕ್ಕ ಹೇಗೆಲ್ಲ ಆನ್ಲೈನ್ ನಲ್ಲಿ ಸಪ್ಲೈ ಆಗಿ ಬೆಂಗಳೂರಿನ ಜನ ಹೊಸ ವರ್ಷವನ್ನ ಹೇಗೆಲ್ಲ ಬರಮಾಡಿಕೊಂಡ್ರು ಅಂತ ಹೇಳಿದ್ರೆ ಗುಂಡು ತುಂಡು ಮೋಜು ಮಸ್ತಿಯೊಂದಿಗೆ ತಾವು ಎಲ್ಲರೂ ಕೂಡ ಸಂಭ್ರಮಿಸ್ತಾ ಇದ್ರೆ, ಇಲ್ಲಿ ಈ ಭಾಗದಲ್ಲಿ ಗಾಂಜಾ ಘಾಟು, ಅಮಲಿನ ಘಾಟು, ಹುಕ್ಕ ಘಾಟನ್ನ ಅಮಲೇರಿಸಿಕೊಂಡು ಇವರು ನ್ಯೂ ಇಯರ್ ನಶೆಯಲ್ಲಿ ತೇಲಾಡಿದ್ದಾರೆ ಯುವಕರು. ಹೊಸ ವರ್ಷಾಚರಣೆಯಲ್ಲಿ ಗಾಂಜಾ ಘಾಟು ಫುಲ್ ಟೈಟು. ಹೇಗೆಲ್ಲ ನಶೆಯನ್ನ ಏರಿಸಿಕೊಂಡ್ರು ಗೊತ್ತಾ ನಶೆಕೋರರು, ಹೇಗೆಲ್ಲ ಸಪ್ಲೈ ಆಗಿತ್ತು ಗೊತ್ತಾ ನಿಮಗೆ ಕರ್ನಾಟಕದಲ್ಲಿ ನಿಷೇಧ ಆಗಿರುವ ಹುಕ್ಕ. republic kannada ದ ಡೇರಿಂಗ್ ಸ್ಟಿಂಗ್ ಆಪರೇಷನ್ ಅಲ್ಲಿ ಡ್ರಗ್ಸ್ ದಂಧೆಯ ಕರಾಳ ಸತ್ಯ ಬಯಲಾಗಿದೆ. ಸಾಕ್ಷ್ಯ ಕೇಳಿದ್ದ ಮಾನ್ಯ ಹೋಮ್ ಮಿನಿಸ್ಟರ್ ಸಾಹೇಬ್ರೆ, ಈ ಸ್ಟೋರಿಯನ್ನ ನೋಡಿ ನೀವು. ಬೆಳಗಾವಿಯ ಚಳಿಗಾಲದ ಅಧಿವೇಶನದಲ್ಲಿ ನಾವು ಡ್ರಗ್ಸ್ ಜಾಲವನ್ನ ನಿಮ್ಮ ಮುಂದೆ ತೆರೆದಿಟ್ರೆ ಸಾಕ್ಷಿ ಕೊಡಿ ಅಂತ ಕೇಳಿದ್ರಲ್ಲ, ಇವತ್ತು ಸಾಕ್ಷಿ ಸಮೇತ ನಿಮ್ಮ ಮುಂದೆ ನಾವು ಇದನ್ನ ತೆರೆದಿಡ್ತಾ ಇದೀವಿ. ಹೇಗೆಲ್ಲ ಬೆಂಗಳೂರಿನಲ್ಲಿ ಆಪರೇಟ್ ಆಗ್ತಾ ಇದೆ ಈ ಜಾಲ ಅನ್ನೋದು, ಹೇಗೆಲ್ಲ ಈ ಹುಕ್ಕ ಅನ್ನುವಂಥ ಒಂದು ಮಾದಕ ವ್ಯಸನ ಅದು ಯುವಕರನ್ನ ಹೇಗೆಲ್ಲ ಆಪೋಷಣ ತೆಗೆದುಕೊಳ್ತಾ ಇದೆ ಅನ್ನೋದನ್ನ ನಿಮ್ಮ ಮುಂದೆ ನಾವು ಇವತ್ತು ತೆರೆದಿಡ್ತಾ ಇದ್ದೀವಿ. ಸಾಕ್ಷಿ ತಗೊಳ್ಳಿ ಈಗ ಮಾನ್ಯ ಹೋಮ್ ಮಿನಿಸ್ಟ್ರೇ, ಸಾಕ್ಷಿ ತಗೊಳ್ಳಿ ಈಗ ಮಾನ್ಯ ಈ ಸರ್ಕಾರದ ಘನತೆವೆತ್ತ ಮಾನ್ಯ ಮುಖ್ಯಮಂತ್ರಿಗಳೇ. ಹೊಸ ವರ್ಷಾಚರಣೆಯ ಸಂದರ್ಭದಲ್ಲಿ ನಿಷೇಧವಾಗಿದ್ದಂಥ ಹುಕ್ಕ ಹೇಗೆಲ್ಲ ಆನ್ಲೈನ್ ನಲ್ಲಿ ಸಪ್ಲೈ ಆಗಿ.